ರೈತರಿಗೆ ಹೆಚ್ಚಿನ ಪರಿಹಾರ, ಉತ್ತಮ ಮಾರುಕಟ್ಟೆ ದರಕ್ಕೆ ಒತ್ತಾಯ. ಕಲ್ಬುರ್ಗಿಯಲ್ಲಿ ರೈತ ದಿನಾಚರಣೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಆಯೋಜಿಸಿದ್ದ ರೈತ ದಿನಾಚರಣೆ ಹಾಗೂ ಕಲ್ಯಾಣ ಕರ್ನಾಟಕ ಉತ್ಸವ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವು ನಗರದಲ್ಲಿನ ಕನ್ನಡ ಭವನದಲ್ಲಿ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಅಧ್ಯಕ್ಷ ಶರಣಪ್ಪ ದೊಡ್ಮನಿ ಅವರು, ಈ ವರ್ಷ ರಾಜ್ಯದಲ್ಲಿ ಅಧಿಕ ಮಳೆಯ ಪರಿಣಾಮವಾಗಿ ರೈತರ ಬೆಳೆಗಳಿಗೆ ಭಾರಿ ನಷ್ಟವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರವು ತಕ್ಷಣವೇ ಹೆಚ್ಚಿನ ಪರಿಹಾರ ಬಿಡುಗಡೆ ಮಾಡಬೇಕು. ಜೊತೆಗೆ ರೈತರಿಗೆ ಬೆಳೆಗಳಿಗೆ ನ್ಯಾಯಸಮ್ಮತ ಹಾಗೂ ಲಾಭದಾಯಕ ಮಾರುಕಟ್ಟೆ ದರ ಒದಗಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಧರ್ಮರತ್ನ ಡಾಕ್ಟರ್ ಮಲ್ಲಣ್ಣಪ್ಪ ಮಹಾಸ್ವಾಮಿಗಳು ವಹಿಸಿದ್ರು. ಸಮಾರಂಭದ ನೇತೃತ್ವವನ್ನ ಡಾಕ್ಟರ್ ಮಲ್ಲಿಕಾರ್ಜುನ್ ನಾಯ್ಕೋಡಿ ಹಾಗೂ ಚಂದ್ರಕಾಂತ್ ಪಿಒ ನಿರ್ವಹಿಸಿದ್ರು. ಕಾಂಗ್ರೆಸ್ ಮುಖಂಡ ನೀಲಕಂಠರಾವ್ ಮೂಲಗೆ, ವೀರ ಕನ್ನಡಿಗರ ಸೇನೆಯ ರಾಜ್ಯಾಧ್ಯಕ್ಷ ಅಮೃತ್ ಪಾಟೀಲ್ ಸೇರ್ನೂರ್, ಜಗನ್ನಾಥ ಸೂರ್ಯವಂಶಿ, ರವಿಕುಮಾರ್ ಒಂಟಿ, ಪ್ರಗತಿಪರ ಚಿಂತಕ ಭಗವಂತರಾಯ್ ಬೆಣ್ಣೂರು ಸೇರಿದಂತೆ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಮಾಜ ಸೇವೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಅಲ್ಲಾವುದ್ದೀನ್ ನೆಲ್ಲೋಗಿ, ಗುಂಡಪ್ಪ ಆಳಂದ, ಸಂತೋಷ್ ಜೈನಾಪುರ್, ಗುರು ಜೈನಾಪುರ್, ಶಂಕರ್ಲಿಂಗ ಕರ್ಕಿಹಳ್ಳಿ, ಪರಶುರಾಮ್ ಮುದಬಾಳ, ನಾಗರಾಜ್ ವಿಟಿ, ವಿಜಯಕುಮಾರ್ ನರಿಬೋಳ, ಸಾಯಬಣ್ಣ ತುರಾಯಿ, ಶ್ರೀಮತಿ ಸುಧಾ ಭಗವಂತರಾಯ್, ವಿಜಯಲಕ್ಷ್ಮಿ ಮಠಪತಿ ಸೇರಿದಂತೆ ಹಲವರಿಗೆ ಸಾಮಾಜಿಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ರೈತರು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸಲಾಗಿದ್ದು, ರೈತರ ಹಿತ ಕಾಯುವ ನಿಟ್ಟಿನಲ್ಲಿ ಸಂಘಟನೆ ಸದಾ ಹೋರಾಟ ನಡೆಸಲಿದೆ ಎಂಬ ಸಂದೇಶವನ್ನ ಕಾರ್ಯಕ್ರಮವು ಸಾರಿತು. ವರದಿ ರವಿಕುಮಾರ್ ತಳವಾರ್.
ಉದ್ಘಾಟನೆಗಾಗಿ ಆಗಮಿಸುವಂತಹ ಶ್ರೀ ನೀಲಕಂಠರಾವ್ ಮುಲ್ಕಿ ಅವರು ಜೊತೆಗೆ ಆಗಮಿಸಿದಂತ ಎಲ್ಲ ಗಣ್ಯರು ಕೂಡ.
ದಯಮಾಡಿ ವೇದಿಕೆ ಮೇಲೆ ಕರೀತಾ ಇದ್ದಾರೆ.
ರಾಜ್ಯಾಧ್ಯಕ್ಷರು ಶ್ರೀ ಶರಣಪ್ಪ ದೊಡ್ಡಮನಿ ಅವರ ನೇತೃತ್ವದಲ್ಲಿ ಜರುಗಿದಂತಹ ಒಂದು
ರೈತ ವಿಶ್ವ ದಿನಾಚರಣೆಯನ್ನು ಕೂಡ ಸರ್ಕಾರ ಈಗೇನು ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಚರಣ್ ಸಿಂಗ್ ಅವರು ಐದನೇ ಇವತ್ತು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ತಮ್ಮ ಹುಟ್ಟು ಜನ್ಮವನ್ನು ಆಚರಣೆ ಮಾಡೋದು ಬೇಡ, ಇದು ವಿಶ್ವ ರೈತ ದಿನಾಚರಣೆ ಮಾಡ್ಬೇಕಂತೇಳಿ ಅವತ್ತು ಅಂದಿನ ಪ್ರಧಾನಮಂತ್ರಿ ಅವರು ಇವತ್ತು ಘೋಷಣೆ ಮಾಡಿರ್ತಕ್ಕಂಥದ್ದು. ಅವರಿಗೆ ಇವತ್ತು ನಾವು ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಹಾಗಾಗಿ ಇದನ್ನ ಯಾವತ್ತೂ ಕೂಡ ರೈತರು, ಪ್ರತಿಯೊಬ್ಬ ಪ್ರಜೆನೂ ಕೂಡ ಇವತ್ತು ಡಿಸೆಂಬರ್ ತಿಂಗಳು 23ರಿಂದ ಈ ತಿಂಗಳು ಪೂರ್ತಿ ಪ್ರತಿಯೊಂದು ಗ್ರಾಮದಲ್ಲಿ ರೈತ ವಿಶ್ವ ದಿನಾಚರಣೆ ಮಾಡೋದ್ರ ಜೊತೆಗೆ ಶಕ್ತಿ ತುಂಬಿಸುವಂತ ಕೆಲಸ ನಮ್ಮೆಲ್ಲರದ್ದು ಪಾತ್ರ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಪ್ರಮುಖ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಲ್ಲಿಕಾರ್ಜುನ್ ಗೌರ್ ಅವರು ಮತ್ತು ಚಂದ್ರ
ಸರ್ಕಾರ ಕಾಲ ಕಾಲಕ್ಕೆ.
ರೈತರಿಗೆ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ನೇರವಾಗಿ ಅವರ ಮನೆ ಬಾಗಿಲಿಗೆ ಮುಟ್ಟಿಸುವಂತ ಕೆಲಸ ಆದಾಗ ಮಾತ್ರ ರೈತರಿಗೆ ಅನುಕೂಲ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾನು ಈ ರೈತ ಸಂಘದ ರಾಜ್ಯಾಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಲ್ಲಿ ನಾನು ಒಂದು ವಿನಂತಿಯನ್ನು ಮಾಡಿಕೊಳ್ತೇನೆ. ನಿಮ್ಮ ಹೋರಾಟ, ಯಾವುದೇ ಒಂದು ಹೋರಾಟ ಒಬ್ಬನಿಂದ ಪ್ರಾರಂಭವಾಗಿ ನೂರಾರು ಜನರಿಂದ ಸಾಗಿ ಕೊನೆಗೆ ಸಾವಿರಾರು ಜನರಿಂದ ಮುಕ್ತಾಯಗೊಳ್ತದೆ. ಒಬ್ಬನಿಂದ ಪ್ರಾರಂಭವಾಗಿ ನೂರಾರು ಜನರಿಂದ ಸಾಗಿ ಕೊನೆಗೆ ಸಾವಿರಾರು ಜನರಿಂದ ಮುಕ್ತಾಯಗೊಂಡಿರ್ತಕ್ಕಂಥ ಈ ಹೋರಾಟದ ಪ್ರತಿಫಲ ಲಕ್ಷಾಂತರ ಜನ ನಮ್ಮ ಕರ್ನಾಟಕದ ರೈತರಿಗೆ ಆಗಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ನೀವು ಹೋರಾಟದ ಹೆಜ್ಜೆ ಇಟ್ಟರೆ ನಿಮ್ಮ ಜೊತೆಗೆ ಎಲ್ಲರೂ ಕೂಡ ಕೈ ಜೋಡಿಸ್ತಾರೆ. ಇವತ್ತು ಮೊನ್ನೆ ನಡೆದಿರ್ತಕ್ಕಂಥ ಉದಾಹರಣೆ, ಬೆಳಗಾವಿಯ ಗುರುದಾಪುರ ಅನ್ನುವಂಥ ಒಂದು ಚಿಕ್ಕ ಗ್ರಾಮದಲ್ಲಿ ಒಂದೇ ಕಡೆ ಏನು ಹಕ್ಕಿಯ ಗೂಡಿನಂತೆ ರೈತರು ಸೇರಿರುವುದರಿಂದ ಸರ್ಕಾರನೇ ಅವರ ಮನೆ ಬಾಗಿಲಿಗೆ ಒಂದು ಬೇಕಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಸರ್ಕಾರ ಮನೆ ಬಾಗಿಲಿಗೆ ಬಂದು ಅವ್ರ ಬೇಡಿಕೆಯನ್ನ ಈಡೇರಿಸೋದಂದ್ರೆ ಅದಕ್ಕೆ ಗಟ್ಟಿಯಾಗಿರ್ತಕ್ಕಂಥ ಶಕ್ತಿ, ಒಗ್ಗಟ್ಟಿನಲ್ಲಿ ಬಲ ಇದೆ. ಹನಿ ಹನಿ ಸೇರಿದರೆ ಹಳ್ಳ, ತೆನಿ ತೆನಿ ಸೇರಿದರೆ ರಾಶಿ ಎನ್ನುವ ಹಾಗೆ ಇವತ್ತು ರೈತರ ಬಗ್ಗೆ ಕಳಕಳಿಯ ಮಾತುಗಳನ್ನು ಆಡುವಂಥದ್ದು ಬೇಡ. ರೈತರಿಗೆ ನಿಜಕ್ಕೂ ಕೂಡ ನೀವು ಅವರ ಒಕ್ಕಲತನಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು, ಸರ್ಕಾರದಿಂದ ಸಿಗುವಂತ ಅನೇಕ ಸವಲತ್ತುಗಳಿವೆ, ಅದನ್ನ ಕೊಡಿಸುವಂತ ವ್ಯವಸ್ಥೆ ಸರ್ಕಾರದ ಜೊತೆ ನೀವೆಲ್ಲ ಪ್ರತಿನಿಧಿಗಳ ಜೊತೆನೆ ನೀವು ಪದಾಧಿಕಾರಿಗಳು ಕೈ ಜೋಡಿಸಿ ರೈತರಿಗೆ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ನೀವು ಒದಗಿಸಿಕೊಟ್ಟಾಗ ನಿಮ್ಮ ಸಂಘಟನೆ ನಿಜಕ್ಕೂ ಕೂಡ.